ಓಂ ಶಾಂತಿ. 8/10/75ನೇ ಇಸ್ವಿಲಿ ನಡೆದಂತಹ ಮಿಲನದ ಮುರಳಿಯಲ್ಲಿ ಬಾಬಾರವರು ಮೂರ್ ತರದ ಮಣಿಗಳ ಬಗ್ಗೆ ಹೇಳ್ತಾರೆ. ಒಂದು, ಬಾಬಾರವರ ಮುಕುಟದ ಅಥವಾ ಕಿರೀಟದಲ್ಲಿ ಅಲಂಕಾರಿತ ಆಗುವಂತಹ ಮಣಿಗಳು. ಆ ಮಣಿಗಳು ತುಂಬಾ ಕಡಿಮೆ ಇರುತ್ತೆ ಅಂತೆ. ಆ ಮಣಿಗಳ ವಿಶೇಷತೆ ಏನು ಅಂತಂದ್ರೆ, ಅವು ನಾಲ್ಕೂ ದಿಕ್ಕಿನಲ್ಲಿ ಸಮಾನವಾಗಿ ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಬೆಳಗ್ತಾ ಇರುತ್ತೆ. ಆಮೇಲೆ ಪ್ರತಿ ಸರಿನೂ ಅವರು ಬೇಹದ್ದಿನ ಸೇವೆಯಲ್ಲೇ ತೊಡಗಿರ್ತಾರೆ. ಸದಾ ಮಾಲೀಕರಾಗಿ, ಸರ್ವ ಪ್ರಾಪ್ತಿಗಳ ಅಧಿಕಾರಿಗಳಾಗಿ, ಮತ್ತೆ ಶ್ರೇಷ್ಠ ಸ್ವಮಾನದಲ್ಲಿ, ಶ್ರೇಷ್ಠ ಸಂಕಲ್ಪದಲ್ಲಿ ಇರ್ತಾರೆ. ಹಾಗಾಗಿ ಅಂಥ ಮಕ್ಕಳನ್ನ ಬಾಬಾರವರು ತಮ್ಮ ಕಿರೀಟದಲ್ಲಿ ಇಟ್ಕೋತಾರಂತೆ. ಅದು ನಾವಾಗಿದ್ದೇವಾ? ಇಂಥ ಮಣಿಗಳೇನಾಗ್ತಾರೆ, ಬಾಪ್ ಸಮಾನ್ ಮಣಿಗಳು ಅಂತ ಬಾಬಾರವರು ಕರೀತಾ ಇದ್ದಾರೆ. ಸೊ ನಾವು ಈ ಮಣಿಗಳ ಅಂತ ಒಮ್ಮೆ ಚೆಕ್ ಮಾಡ್ಕೋಬೇಕು. ಅವರು ಹದ್ದಿನಲ್ಲಿ ಬರುವುದಿಲ್ಲ ಅಂತಾರೆ. ಅಂದ್ರೆ ಯಾವುದೇ ಸೇವೆಗಾಗ್ಲಿ ಸಂಕಲ್ಪ ಕೂಡ ಹದ್ದಿನಲ್ಲಿ ಇರೋದಿಲ್ಲ ಅಂತೆ. ಸೊ ನಾವು ಆ ರೀತಿಯಾಗಿ ಆಗೋದಕ್ಕೆ ಪ್ರಯತ್ನ ಮಾಡೋಣ. ಎರಡನೇ ಕೆಟಗರಿ ಏನ್ ಹೇಳ್ತಾರೆ ಬಾಬಾರವರು, ಅವರು ಬಾಬಾರವರ ಕೊರಳಿನ ಹಾರದ ಮಣಿಗಳು ಅಂತ ಹೇಳ್ತಾರೆ. ಇವರು ನಾಲ್ಕೂ ದಿಕ್ಕಿನಲ್ಲಿ ತಮ್ಮ ಪ್ರಕಾಶವನ್ನ ಹರಡ್ತಾ ಇದ್ರು ಕೂಡ ಒಂದೊಂದ್ ದಿಕ್ಕಿನಲ್ಲಿ ಕಡಿಮೆ, ಒಂದೊಂದ್ ದಿಕ್ಕಿನಲ್ಲಿ ಜಾಸ್ತಿ ಇರುತ್ತೆ. ಎಲ್ಲ ಕಡೆ ಸಮ ಪ್ರಮಾಣವಾಗಿ ಪ್ರಕಾಶಿಸ್ತಿರಲ್ಲ ಅಂತ ಬಾಬಾರವರು ಹೇಳಿದ್ದಾರೆ. ಇದರ ಅರ್ಥ ಕೆಲವೊಂದ್ ಕಡೆ ಹದ್ದಿನ ಸೇವೆಯನ್ನ ಮಾಡ್ತಾರೆ, ಕೆಲವೊಂದ್ ಕಡೆ ಬೇಹದ್ದಿನ ಸೇವೆ ಮಾಡ್ತಾರೆ. ಸಂಕಲ್ಪಗಳು ಕೆಲವೊಮ್ಮೆ ಹದ್ದಿನಲ್ಲಿರುತ್ತೆ, ಕೆಲವೊಮ್ಮೆ ಬೇಹದ್ದಿನಲ್ಲಿರುತ್ತೆ. ಸೊ ಇಂತಹ ಆತ್ಮರೇನಾಗ್ತಾರೆ, ಇವರೆಲ್ಲ ಸಮೀಪದ ಬಾಬಾರವರ ಸಮೀಪದ ಆತ್ಮರು ಅಂತ ಅನ್ನಿಸ್ಕೋತಾರೆ. ಸಮಾನರಲ್ಲ. ಸಮಾನರಾಗಿದ್ದಾಗ ಬಾಪ್ ಸಮಾನ್ ಬಾಬಾ ಹೇಗೆ ಜ್ಞಾನ ಸೂರ್ಯನಾಗಿ ನಾಲ್ಕೂ ದಿಕ್ಕಿನಲ್ಲಿ ಒಂದೇ ತರ ಇರ್ತಾರೆ, ಆ ರೀತಿ ಇವ್ರು ಇರೋಲ್ಲ, ಹದ್ದಿನಲ್ಲಿ ಬಂದ್ಬಿಡ್ತಾರೆ ಸ್ವಲ್ಪ ಸ್ವಲ್ಪ. ಹಾಗಾಗಿ ಇವರು ಸಮೀಪ ಇರ್ತಾರೆ, ಕುತ್ತಿಗೆ ಹಾರ ಹಾಕ್ತಾರೆ, ಆದ್ರೆ ಇವರು ಯಾರೂನು ಸಮಾನರಾಗಕ್ಕಾಗಲ್ಲ ಅಂತ ಬಾಬಾರವರು ಹೇಳಿದ್ದಾರೆ. ಆದರೆ ಸಮಾನ ಆಗುವ ಆತ್ಮರ ಸಂಖ್ಯೆ ಕಡಿಮೆ ಇದೆ ಅಂತೆ, ಸಮೀಪ ಆಗುವ ಆತ್ಮರ ಸಂಖ್ಯೆ ಬಹಳ ಇದೆ ಅಂತೆ. ಇನ್ನ ಮೂರನೇ ರೀತಿಯ ಮಣಿಗಳ ಬಗ್ಗೆ ಬಾಬಾರವರು ಹೇಳ್ತಾರೆ. ಅವರು ತಮ್ಮ ಕೈಗಳ ಬಳೆಗಳು ಅಥವಾ ಕಂಗನ್ ಅಂತ ಹೇಳ್ತಾರೆ. ಕಂಗನ್ ಬಳೆಗಳಲ್ಲಿ ಜೋಡಿಸಲ್ಪಟ್ಟ ಮಣಿಗಳಂತೆ ಅವರು ಸಹಯೋಗಿಗಳಾಗ್ತಾರೆ. ಬಾಬಾರವರ ವರ್ಣನೆ ಮಾಡ್ತಾರೆ, ಸದಾ ಬಾಬಾ ಬಾಬಾ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ರೀತಿಯ ಧಾರಣೆಯಲ್ಲಾಗ್ಲಿ ಅಥವಾ ಸೇವೆಯಲ್ಲಾಗ್ಲಿ ಅವರು ಬೇಹದ್ದಿನಲ್ಲಿ ಹೋಗೋಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಅವರ ಪ್ರಕಾಶ ಅಂತೂ ತುಂಬಾನೇ ಕಡಿಮೆ ಇರುತ್ತೆ. ನಾಲ್ಕು ದಿಕ್ಕಿನಲ್ಲಿ ಹರಡೋಕೆ ಅವ್ರಿಗೆ ಸಾಧ್ಯವಾಗ್ತಾ ಇರಲ್ಲ. ಅವರ ಸಂಕಲ್ಪಗಳು ಕ್ಷಣದಲ್ಲಿ ಜಾರ್ ಬಿಡುತ್ತೆ. ಅಂದ್ರೆ ಕ್ಷಣದಲ್ಲಿ ತನ್ನ ಉಚ್ಚ ಸ್ಥಿತಿಯಿಂದ ಕೆಳಗಿಳಿಯೋ ಚಾನ್ಸಸ್ ಬಹಳ ಇರುತ್ತೆ. ಅಷ್ಟೇ ಅಲ್ಲದೆ ಅವರು ಪ್ರಾಪ್ತಿಗೆ ಅನುಗುಣವಾಗಿ ಬಾಬರನ್ನ ನೆನಪು ಮಾಡ್ತಾರೆ. ಬಾಬಾ ಇವತ್ತು ಪ್ರಾಪ್ತಿ ಮಾಡ್ಸಿದ್ರೆ ಬಹಳ ಬಾಬಾ ಬಾಬಾ ಅಂತಾರೆ. ಪ್ರಾಪ್ತಿ ಇಲ್ಲ ಅಂತಂದ್ರೆ ಬಾಬಾ ಬಾಬಾ ಅನ್ನೋದನ್ನೇ ಬಿಟ್ಬಿಡ್ತಾರೆ. ಈ ರೀತಿಯಾಗಿ ಮೂರು ರೀತಿಯ ಇವರನ್ನ ಸಹಯೋಗಿ ಆತ್ಮರು ಅಂತಾರೆ, ಬಳೆಗಳಲ್ಲಿ ಹಾಕಿರುವ ಮಣಿಗಳು ಏನಿರುತ್ತೆ ಅವ್ರಿಗೆ. ಸೊ ಮೂರು ರೀತಿಯ ಮಣಿಗಳ ಬಗ್ಗೆ ಬಾಬಾರವರು ಹೇಳಿದ್ರು. ಸಮಾನ, ತಂದೆ ಸಮಾನ ಆ ಮಣಿಗಳು, ತಂದೆಯ ಸಮೀಪದಲ್ಲಿರುವ ಮಣಿಗಳು ಮತ್ತು ತಂದೆಯ ಸಹಯೋಗಿ ಮಣಿಗಳು. ಎಲ್ಲರಿಗಿಂತ ಹೆಚ್ಚಾಗಿ ಸಹಯೋಗಿ ಮಣಿಗಳ ಸಂಖ್ಯೆ ಹೆಚ್ಚಿರುತ್ತೆ ಅಂತ ಬಾಬಾರವರು ಹೇಳ್ತಿದ್ದಾರೆ. ಆದಷ್ಟು ನಾವೆಲ್ಲರೂ ತಂದೆ ಸಮಾನ ಮಣಿಗಳಾಗಿ ಸದಾ ಬೇಹದ್ದಿನ ಸಂಕಲ್ಪಗಳನ್ನು ಮಾಡಿಕೊಂಡು ಬೇಹದ್ದಿನ ಸೇವೆಯನ್ನು ಮಾಡಿಕೊಂಡು ಇರೋಣ. ಆದ್ರೆ ಎಲ್ಲರ ಪಾತ್ರವೂ ವಿಭಿನ್ನವಾಗಿದ್ರೂ ಕೂಡ ಈ ಯಜ್ಞಕ್ಕೆ ಎಲ್ಲರ ಪಾತ್ರವೂ ಅವಶ್ಯಕವಾಗಿದೆ ಅನ್ನೋದು ಕೂಡ ನಾವು ತಿಳ್ಕೊಬೇಕು. ಇದನ್ನ ನಾನು ಈ ಮುರಳಿಯಿಂದ ತಿಳ್ಕೊಂಡಿದ್ದು, ನೋಟ್ಸ್ ಮಾಡಿದ್ದೆ, ಅದಕ್ಕೋಸ್ಕರ ಇದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಟ್ಟೆ. ಓಂ ಶಾಂತಿ.